ಈವರೆಗಿನ ಅಂದರೆ ಫೆಬ್ರವರಿ 25ರವರೆಗೂ ಸಂಬಳನ ಪೂರ್ತಿ ಮಾಡಿರ್ತೀನಿ. ಆ ಸಂದರ್ಭದಲ್ಲಿ 14ನೇ ಹಣಕಾಸು ಯೋಜನೆಯಲ್ಲಿ 30ರಿಂದ 34 ಲಕ್ಷ, 1ನೇ ಹಣಕಾಸು ಯೋಜನೆಯಲ್ಲಿ 32 ಲಕ್ಷ ಹಾಗೂ ಬಾಪೂಜಿ ಸೇವಾ ಕೇಂದ್ರ 6 ಲಕ್ಷ ಇತ್ತು, ಈಗ ಸುಮಾರು 20 ಲಕ್ಷ, 6,000 ಇತ್ತು, ಈಗ 20,78,000 ಇದೆ. ಇಂಥ ಸಂದರ್ಭದಲ್ಲಿ ನಾನು ಆಡಳಿತವನ್ನು ಸರಿಯಾದ ರೀತಿಯಲ್ಲಿ ಪಕ್ಷ ಭೇದವಿಲ್ಲದೆ ನಡೆಸ್ಕೊಂಡು ಹೋಗಿರ್ತೇನೆ. ಜೊತೆಗೆ ಮಕ್ಕಳ ಗ್ರಾಮ ಸಭೆ ಅಂತ ವಾರ್ಡ್ ಸಭೆ ನಡೆಸಿ ಪ್ರತಿಯೊಂದು ಹಳ್ಳಿಗೂ ನಾನು ಶಾಲೆಗಳು ವಿಸಿಟ್ ಮಾಡಿ ಎಲ್ಲ ಶಾಲೆಯ ಕುಂದುಕೊರತೆಗಳನ್ನು ತಿಳ್ಕೊಂಡು ಮಕ್ಕಳ ಗ್ರಾಮ ಸಭೆ, ವಾರ್ಡ್ ಸಭೆ ನಡೆಸಿ ನಂತರ ಗ್ರಾಮ ಸಭೆಯನ್ನು ನಡೆಸಿದೆ. ಅವರಿಗೆ ಬೇಕಾದಂಥ ಸವಲತ್ತು, ಆಟ ಸಾಮಾನುಗಳಾಗಲಿ ಇದ್ರ ಬಗ್ಗೆ ಎಲ್ಲ ರೆಸಲ್ಯೂಷನಲ್ಲಿ ಬರೆಸಿ ತೀರ್ಮಾನವನ್ನು ತಗೊಂಡಿದ್ವಿ ಕೊಡೋದಕ್ಕೆ. ಜೊತೆಗೆ ಮಹಿಳಾ ಗ್ರಾಮ ಸಭೆಯನ್ನು ನಡೆಸಿ ಮಹಿಳೆಯರಿಗೆ ಒಂದು ಅವರ ಒಂದು ಆದ್ಯತೆ ಕೂಡ ಕೊಟ್ಟಿರ್ತೇನೆ. ಯಾವುದೇ ಚೆಕ್ಕುಗಳಿಗೂ ನಾನು ಕಾನೂನಾತ್ಮಕವಾಗಿ ತಗೊಂಡೇ ಅದನ್ನು ನೋಡಿನೇ ನಾನು ಸೈನ್ ಮಾಡಿ ವ್ಯವಸ್ಥಿತವಾಗಿ ಪಂಚಾಯತ್ನ ನಡೆಸ್ಕೊಂಡು ಹೋಗ್ತಾ ಇದ್ದೀನಿ. ಜೊತೆಗೆ ನನ್ನ ಎಲ್ಲ ಸದಸ್ಯರು ನನಗೆ ಸಾಥ್ ಕೊಟ್ಟರು. ಹಾಗೆ 28ನೇ ತಾರೀಕು 2ನೇ ತಿಂಗಳು 25ನೇ ಇಸ್ವಿ ದಿನ ನಾವು ವಿಶೇಷ ಸಾಮಾನ್ಯ ಸಭೆಯನ್ನು ಕರೆದಿದ್ವಿ. ಎಲ್ಲ ಸದಸ್ಯರು ಆ ಸಭೆಯಲ್ಲಿ ಭಾಗವಹಿಸಿದರು. ಎಲ್ಲರೂ ಚೆನ್ನಾಗಿ ಇದ್ವಿ. ಮತ್ತು ಎಲ್ಲರೂ ಮುಗಿಸ್ಕೊಂಡು ಊಟ ಮಾಡಿ ಇದು ಮಾಡಿದ್ವಿ. ಆದರೆ ದಿನಾಂಕ 28 ಫೆಬ್ರವರಿ ಆದರೆ 3ನೇ ತಾರೀಕು 3ನೇ ತಿಂಗಳ ಅಷ್ಟೊತ್ತಿಗೆ ನನ್ನ ಬಗ್ಗೆ ಅವಿಶ್ವಾಸ ತಂದಿದ್ದರು. ನನಗೆ ಶಾಕ್ ಆಯಿತು, ಯಾಕೆ ಹಿಂಗಾಯಿತು ಅಂತ. ಯಾಕೆಂದ್ರೆ ನಾನು ಉತ್ತಮ ರೀತಿಯಲ್ಲಿ ಪಂಚಾಯತಿನ ನಡೆಸ್ಕೊಂಡು ಹೋಗಿದ್ನಿ. ನನ್ನೆಲ್ಲ ಸದಸ್ಯರು, ಮಹಿಳಾ ಸದಸ್ಯರು ನನಗೆಲ್ಲ ರೀತಿಯಲ್ಲೂ ಸಾಥ್ ಕೊಟ್ಟಿದ್ರು ಅವರು. ಇಷ್ಟೆಲ್ಲ ಆದಾಗಲೂ ಸಹ ನನಗೆ ಯಾಕೆ ಈ ರೀತಿ ನಾನು ಮತ್ತೆ ಯಾವ ರೀತಿ ಶಾಲೆಗೆ ಅಟೆಂಡ್ ಆಗ್ತೀನಿ ಅದೇ ರೀತಿ ಶಾಲೆಗೆ ಅಟೆಂಡ್ ಆದ ರೀತಿಯಲ್ಲಿ ಪಂಚಾಯತಿಗೆ ಪ್ರತಿದಿನ ನಾನು ಬರ್ತಾಯಿದ್ದೆ. ಪ್ರತಿದಿನ ಬಂದು ನೌಕರ ಒಂದು ಸಿಬ್ಬಂದಿ ಹಾಜರಾತಿಯಲ್ಲಿ ಸಹಿನೂ ಸಹ ಮಾಡ್ತಾಯಿದ್ದೆ ನಾನು. ಎಲ್ಲ ರೀತಿಯ ಪಂಚಾಯತಿ ಸಂಬಂಧಪಟ್ಟ ಎಲ್ಲ ಕೆಲಸ ಕಾರ್ಯಗಳಲ್ಲೂ ಸಹ ಪ್ರತಿಯೊಂದರಲ್ಲೂ ತಪ್ಪದೇ ಭಾಗವಹಿಸ್ತಾ ಇದ್ದೆ. ಪ್ರತಿಯೊಂದು ಹಳ್ಳಿಗೂ ವಿಸಿಟ್ ಮಾಡಿ ಲೈಟ್ಗಳು ಹೋಗಿರ್ಬೋದು ಆಗಿರ್ಬೋದು, ಏನೇ ತೊಂದರೆಗಳಾಗಿರ್ಬೋದು, ಪಂಚಾಯತಿ ನೌಕರ ಜೊತೆ ಬೆಳಗ್ಗೆ ಬಂದ ತಕ್ಷಣ ಅವರ ಜೊತೆ ಸೇರಿ ಏನೇನು ಸಮಸ್ಯೆಗಳಿದೆ ಅಂತ ಆ ಸಮಸ್ಯೆಗಳ ಪರಿಹಾರ ಕಂಡುಕೊಂಡು ಅವ್ರು ಬೇಕಾದಂಥ ಸವಲತ್ತುಗಳನ್ನು ಪಂಚಾಯತಿ ಮೂಲಕ ಎಲ್ಲ ರೀತಿಯಲ್ಲೂ ಸವಲತ್ತುಗಳನ್ನು ಒದಗಿಸ್ಕೊಡ್ತಾ ಇದ್ದೆ. ಎಲ್ಲನೂ ಚೆನ್ನಾಗೇ ಇತ್ತು. ಪಂಚಾಯತಿಯ ಎಲ್ಲ ನೌಕರರಾಗಲಿ, ಎಲ್ಲ ಸದಸ್ಯರಾಗಲಿ ಎಲ್ಲ ಚೆನ್ನಾಗೇ ನಡೀತಾ ಇತ್ತು. ಆದರೆ ಇದ್ದಕ್ಕಿದ್ದಂಗೆ 3ನೇ ತಾರೀಕು ಯಾಕೆ ನನ್ನ ಮೇಲೆ ಅವಿಶ್ವಾಸ ತಗೊಂಡ್ರು ಅನ್ನೋದೇ ನನಗೆ ಒಂದು ಯಕ್ಷ ಪ್ರಶ್ನೆ ಮತ್ತು ನನಗೆ ಶಾಕ್ ಥರ ಆಗಿದೆ. ಅದ್ರ ಬಗ್ಗೆ ನಾನು ಮುಂದೆ ನನ್ನ ಸದಸ್ಯರ ಜೊತೆ ಮಾತಾಡೋಕ್ಕೆ ನಂಗೆ ಅವಕಾಶ ಸಿಗಲಿಲ್ಲ. ಈಗ ಮತ್ತೆ ನನ್ನ ಸದಸ್ಯರ ಜೊತೆ ಮಾತಾಡಿ ಅವರ ವಿಶ್ವಾಸವನ್ನು ಪಡೆದುಕೊಂಡು ಮತ್ತೆ ನಾನು ಪಂಚಾಯತ್ ಒಳ್ಳೆಯ ರೀತಿ ನಡೆಸ್ಕೊಳ್ಳೋದಕ್ಕೆ, ನಾನೊಂದು ಉತ್ತಮ ರೀತಿ ನಡೆಸ್ಕೊಂಡು ಹೋಗೋದಕ್ಕೆ ನಂಗೆ ಅವಕಾಶ ಮಾಡಿಕೊಡ್ಬೇಕಂತ ಹೊರಡ್ತೀನಿ. ನಾನು ಈ ಒಂದು ಶಾಕ್ ಆದ ತಕ್ಷಣ ನಾನು ನನ್ನ ಸದಸ್ಯರ ಜೊತೆ ಮೀಟ್ ಮಾಡೋಕ್ಕಾಗಲಿಲ್ಲ. ಆಗ ನಾನೇನು ಮಾಡಿದೆ ಅಂದರೆ, ಉಚ್ಚ ನ್ಯಾಯಾಲಯಕ್ಕೆ ಹೋಗಿ ನನ್ನ ಅರ್ಜಿಯನ್ನು ಸಲ್ಲಿಸಿ ಅಲ್ಲಿಂದ ನಾನು ಈ ಒಂದು 24ನೇ ತಾರೀಕು ನನಗೆ ಅವಿಶ್ವಾಸ ಮಂಡನೆ ಇತ್ತು ಇದೇ ದಿನ. ಅದನ್ನು ತಡೆಯಾಜ್ಞೆ ಮಾಡೋದಕ್ಕೋಸ್ಕರ ನಾನು ಇದರಿಂದ ಉಚ್ಚ ನ್ಯಾಯಾಲಯದಿಂದ ನಾನು ತಡೆಯಾಜ್ಞೆಯನ್ನು ತಂದು ಅದನ್ನು CO ಮೇಡಮ್ಗೆ ಕೊಟ್ಟು ಇವತ್ತಿನ ದಿವಸ ಆಗ್ತಕ್ಕಂಥ ವಿಶ್ವಾಸ ಮತನ ತಡೆಯಾಜ್ಞೆ ತರೋಕ್ಕೆ ಪ್ರಯತ್ನ ಪಟ್ಟಿದ್ದೀನಿ.
ಸ್ಟೇ ಆರ್ಡರ್ ತಂದ್ಮೇಲೆ ತಾವು ಮತ್ತೆ ಅಧ್ಯಕ್ಷರಾಗಿ ಕೂತ್ಕೊಂಡಿದ್ರಾ
ಶೇರ್.
ಮೇಡಮ್ನವರೇ?
ಹಾಂ.
ತಾವು ಸ್ಟೇ ಆರ್ಡರ್ ತಗೊಂಬಂದಿದ್ದೀರಾ, ಸಂತೋಷ.
ಹ್ಞೂ
ಅದನ್ನ ಸ್ಟೇ ಆರ್ಡರ್ ಸಿಕ್ಕಿದ್ಮೇಲೆ ನೀವು ಅಧ್ಯಕ್ಷರೇ, ಆಡಳಿತ ನಡೆಸ್ತಾ ಇದ್ದೀರಾ ಅಥವಾ ಹೋಗಿ ಇನ್ನೂ ಹೋಗೇ ಇಲ್ವಾ ತಾವು?
ಹ್ಞೂ
ಶನಿವಾರ ದಿನ.
ಶನಿವಾರ ದಿವಸ ಕೊಡ್ತಿದ್ದು, ನಿನ್ನೆ ಒಂದು ಭಾನುವಾರ ರಜೆ ಇತ್ತು.
ನಾಳೆ ಹೋಗ್, ಈಗ ಹೋಗ್.
ಈಗ ಹೋಗ್ತಾ ಇದ್ದೀನಿ. ಈಗ ಮುಗಿಸ್ಕೊಂಡು ಈಗ ಮತ್ತೆ ನಾನು ಪಂಚಾಯತಿಗೆ ಹೋಗಿ ನನ್ನ ಆಡಳಿತನ ಮುಂದುವರ್ಸ್ಕೊಂಡು ಹೋಗ್ತೀನಿ ನಾನು.
ಮೇಡಮ್, ಈಗ ನೀವು ಟೀಚರು, ಮಕ್ಕಳೆಲ್ಲ ನಿಮಗೆ ಬೇಡ ಅಂತಂದ್ರೆ ನೀವು ಸ್ಟೇಟ್ ಅಲ್ಲೇ ಕೂತ್ಬಿಟ್ಟು ಮಕ್ಳಿಗೆ ಏನ್ ಮಾಡ್ಬೇಕಂತ ನಿಮ್ಮ ಉದ್ದೇಶ?
ಹೌದು. ಏನು ಹೇಳಿ, ಮಕ್ಕಳೆಲ್ಲ ಬೇಡ ಅನ್ನೋದಕ್ಕೆ ಅವಕಾಶ ಇರೋಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತಂದ್ರೆ ಮಕ್ಕಳೆಲ್ಲ ಬೇಡ ಅನ್ನೋಕೆ ಆಗೋದೇ ಇಲ್ಲ. ಯಾಕೆ ನಾನೇನು ತಪ್ಪು ಮಾಡಿಲ್ವಲ್ಲ?
ಈಗ ನೀವು ಟೀಚರ್, ಮಕ್ಕಳೆಲ್ಲ ಬೇಡ ಅಂತಂದ್ರೆ ನಿಮ್ಮ ವಿರುದ್ಧ ಅವಿಶ್ವಾಸ ನಿರ್ಣಯ ಮಾಡಿದ್ರೆ ಮತ್ತೆ ಏನ್ ಮಾಡ್ಬೇಕು?
ಹೌದು. ಹಾಂ, ಮಕ್ಕಳು ಯಾಕೆ ಬೇಡ ಅಂದರು ಅನ್ನೋದಕ್ಕೆ ನಾನೊಂದು ಏನು ಸಮಸ್ಯೆ, ಯಾಕೆ ನನ್ನನ್ನು ಬೇಡ ಅಂದರು ಅನ್ನೋದನ್ನು ನಾನು ಕಂಡ್ಕೊಳ್ತೀನಿ.
ನೀವು ಸ್ಟ್ರಿಕ್ಟ್ ಜಾಸ್ತಿ ಅಂತ.
ಮೇಡಮ್ ಓಕೆ, ಅವ್ರ ಆರೋಪಗಳೇನು ತಮ್ಮ ಮೇಲೆ? ಅವ್ರ ಆರೋಪ ಏನು ತಮ್ಮ ಮೇಲೆ?
ನನ್ನ ಮೇಲೆ ಆರೋಪನೇ ಕೊಟ್ಟಿಲ್ಲ, ಬರೀ ವಿಶ್ವಾಸ ಅವಿಶ್ವಾಸ ಅಂತ ಒಂದೇ ಪದನೇ ನನಗೆ ಕೊಟ್ಟರು, ಬೇರೆ ಏನೂ ಆರೋಪನ ಇದುವರೆಗೂ ಕೊಟ್ಟಿಲ್ಲ. ಅದ್ರ ಬಗ್ಗೆ ನನಗೆ ವಿಷಯನೇ ಗೊತ್ತಿಲ್ಲ.
ಸೊ ನಿಮ್ಗೆ ಗೊತ್ತೂ ಇಲ್ಲ.